ಬೆಂಗಳೂರಿನಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕುಣಿಗಲ್ನ ಬಿದನಗೆರೆ, ಆ ಕುಣಿಗಲ್ ಬೈಪಾಸಲ್ಲಿ ನಾವು ಲೆಫ್ಟಿಗೆ ತೊಗೊಂಡು ಬೈಪಾಸಿಂದ ಕೆಳಗಡೆ ಇಳಿದು ಬಿಟ್ಟು ಮತ್ತು ಅಲ್ಲೊಂದು ಅಂಡರ್ ಬ್ರಿಡ್ಜ್ ಬರುತ್ತೆ. ಆ ಅಂಡರ್ ಬ್ರಿಡ್ಜಿಂದ ರೈಟಿಗೆ ಟರ್ನ್ ಆಗಿ ಮತ್ತೆ ಲೆಫ್ಟಲ್ಲಿ ಹೋಗ್ತಾ ಸುಮಾರು 1 ಕಿಲೋಮೀಟ್ರು, ಅರ್ಧ ಕಿಲೋಮೀಟ್ರು ಮುಂದೆ ಹೋದರೆ ಈ ಕೆರೆ ಗೆರೆ ಎಲ್ಲ ದಾಟಿ ನಂತರ ಹೋದಾಗ ನಿಮಗೆ ಬಿದನಗೆರೆ ಕ್ರಾಸ್ ರೈಟ್ ಸೈಡ್ಗೆ ಒಂದು ಆರ್ಚ್ ಬರುತ್ತೆ. ಈ ಆರ್ಚಿಂದ ಒಳಗೆ ಹೋದರೆ ಸುಮಾರೊಂದು ಅಲ್ಲಿಂದ ಒಂದು 2 ಕಿಲೋಮೀಟ್ರು ಒಳಗಡೆ ಹೋಗಬೇಕು. ಆ ಒಳಗಡೆ ಹೋದಾಗ ನಿಮಗೆ ಸಿಗ್ತಕ್ಕಂಥ ಅದ್ಭುತವಾದ ಒಂದು ಆಂಜನೇಯ ಸ್ವಾಮಿ, ಅಂದರೆ ಪಂಚಮುಖಿ ಆಂಜನೇಯ ಸ್ವಾಮಿ. ಈ ಪಂಚಮುಖಿ ಆಂಜನೇಯ ಸ್ವಾಮಿ ಕೆಲವೇ ಕೆಲವು ಕಡೆ ಇರೋದು. ಅದರಲ್ಲಿ ಇಲ್ಲಿರುವುದು ಒಂದು ವಿಶಿಷ್ಟವಾದ, ವಿಶೇಷವಾದ ಮತ್ತು ಭಕ್ತಿ ಪ್ರಧಾನವಾದ ದೇವಸ್ಥಾನ. ಇಲ್ಲಿ ಅತಿ ಎತ್ತರದ ವಿಗ್ರಹ ನೋಡಿ, ದೂರಿಂದನೇ ಕಾಣಿಸುತ್ತೆ ನಿಮಗೆ. ಪಂಚಮುಖಿ ಆಂಜನೇಯ ಸ್ವಾಮಿ ಈ ತುಮಕೂರು ಕುಣಿಗಲ್ ಹೈವೇ ಇಂದ ಒಳಗಡೆ ಸುಮಾರು ಒಂದು 2 ಕಿಲೋಮೀಟ್ರ್ ಒಳಗಡೆ ಇದೆ. ಬಿದನಗೆರೆ ಅಂತ ಗ್ರಾಮ ಇದು. ಇಲ್ಲಿ ಇದು ವಿಶ್ವದಲ್ಲೇ ಅತಿ ಎತ್ತರವಾದ ಮೂರ್ತಿ ಎನ್ನಲಾಗಿದೆ. ಸುಮಾರು 161 ಅಡಿ ಪಂಚಮುಖಿ ಆಂಜನೇಯ ಸ್ವಾಮಿ ಪ್ರತಿಮೆ. ಇಲ್ಲಿ ಬಸವೇಶ್ವರ ಮಠದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಈ ನಿರ್ಮಾಣಕ್ಕೆ ಇಲ್ಲಿಯ ಧರ್ಮದರ್ಶಿಗಳಾದ ಡಾಕ್ಟರ್ ಧನಂಜಯ ಗುರೂಜಿಯವರು ಎಲ್ಲ ಕಾರ್ಯಗಳನ್ನ ಮಾಡಿದ್ದಾರೆ. ಇಲ್ಲೊಂದು ಮಠ ಮಾಡಿ ಇಲ್ಲಿ ಭಕ್ತರು ಬರುವಂಥದ್ದು, ಭಕ್ತರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮತ್ತು ಇಲ್ಲಿ ಬರೀ ಆಂಜನೇಯನ ಮೂರ್ತಿ ಅಷ್ಟೇ ಅಲ್ಲ, ಇಲ್ಲಿ ಶನಿ ಮಹಾತ್ಮನ ದೇವಸ್ಥಾನದ ಒಂದು ಎಲ್ಲ ವ್ಯವಸ್ಥೆಗಳು ಇದೆ. ಗ್ರಹಗಳು ಅಂದರೆ ನವಗ್ರಹಗಳು ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು ಮುಂದೆ ನಿಮ್ಗೆ ಗೊತ್ತಾಗುತ್ತೆ. ಇದು ನೋಡಿ, ನಾವು ಈಗ ಜಸ್ಟ್ ಮಠ ಎಂಟ್ರಿ ಆದ್ವಿ, ಒಳಗಡೆ ಬರ್ತಾ ಇದ್ವಿ. ಒಳಗಡೆ ಹೋಗಿ ಬಲಗಡೆ ತಿರುಗಿದ್ರೆ ನಿಮಗೆ, ಬಲಕ್ಕೆ ತಿರುಗಿದ್ರೆ ಒಳಗೆ ಹೋಗೋ ದಾರಿ. ಮುಂದೆ ಇಲ್ಲಿ ಈ ಆಶ್ರಮ, ಈ ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿ ಒಂದು ಐರಾವತನ ದರ್ಶನ ಆಗುತ್ತೆ. ಇದು ಮೈಸೂರು ನಮ್ಮ ದಸರಾದಲ್ಲಿ ಇದನ್ನು ಬಳಸ್ತಕ್ಕಂಥ ಒಬ್ಬ ಇವ್ರದ್ದು ಇಲ್ಲಿ ಅದನ್ನು ನೆನಪಿಗಾಗಿ, ಅಂದರೆ ಆ ನೆನಪಿಗಾಗಿ ಇಲ್ಲಿ ಅರ್ಜುನನ ನೆನಪಿಗಾಗಿ ಇದು ಪಾಕಶಾಲೆ. ಈ ಹೊರಗಡೆದೆಲ್ಲ ರಥೋತ್ಸವ ಮಾಡಲಿಕ್ಕೆ ವ್ಯವಸ್ಥೆ ಅವ್ರಿಗೆ. ಇಲ್ಲಿ ಹಿಂದೆ ಹೋಮ ಹವನಗಳನ್ನ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸುಮಾರು ದೇವಸ್ಥಾನಕ್ಕೆ ಬರ್ತಕ್ಕಂಥ ಪ್ರತಿನಿತ್ಯ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಇದಕ್ಕೆ ಅನುಕೂಲಕ್ಕಾಗುವಂಥ ಸಕಲ ವ್ಯವಸ್ಥೆಗಳು ಇಲ್ಲಿದ್ದಾವೆ. ಇದು ನವಗ್ರಹ ದೇವಸ್ಥಾನದ ಮುಖ್ಯ ದ್ವಾರ, ಅಂದರೆ ಈ ಕಡೆಯಿಂದ ಹೋಗ್ತಕ್ಕಂಥ ವ್ಯವಸ್ಥೆ. ಇದು ನವಗ್ರಹ ದೇವರುಗಳಿಗೆ ಕೊಡ್ತಕ್ಕಂಥ ಪೂಜಾ ಸಾಮಗ್ರಿಗಳು, ನವಧಾನ್ಯಗಳು ಅಂತಿರ್ತದೆ. ಕೆಲವರೆಲ್ಲ ಇದನ್ನು ತಗೊಂಡು ಬಳಸ್ಕೊಂಡು ಪೂಜೆ ಮಾಡಿ ಅವರ ಹರಕೆ ಹಾರೈಕೆಗಳನ್ನ ತೀರಿಸ್ಕೊತಾರೆ. ಇದು ಮುಖ್ಯ ಎಂಟ್ರೆನ್ಸ್. ನಿಮಗೆ ಇಲ್ಲಿ ಶನಿಮಹಾತ್ಮ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಕ್ಕಂಥ ದಾರಿ ಇದು. ಇಲ್ಲಿಂದ ಒಳಗಡೆ ಹೋಗಿ ಇದು ಮುಖ್ಯ ದ್ವಾರ. ಇಲ್ಲಿ ಭಕ್ತಾದಿಗಳು ಅವರವರ ಇಷ್ಟಕ್ಕೆ ಏನು ಪೂಜೆಗೆ ಏನೇನು ಅನುಕೂಲ ಬೇಕು ಎಲ್ಲವೂ ತೊಗೊಂಡು ಹೋಗ್ತಾರೆ. ಇದು ಎಳ್ಳು, ಕೈಯನ್ನು ಕರಿ ಬಟ್ಟೆ ಏನದಿರುತ್ತೆ, ಅದು ಅವರವರ ಭಕ್ತಿ ಭಾವಕ್ಕೆ ಬಿಟ್ಟು ಕೊಟ್ಟದ್ದು. ಎಲ್ಲರೂ ಭಕ್ತಿಯಿಂದ ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ನೋಡಿ, ಆರಂಭ ಸೂರ್ಯಗ್ರಹದಿಂದ ಆರಂಭ ಆಗುತ್ತೆ. ಸೂರ್ಯಗ್ರಹ ಇಲ್ಲಿ ಅದು ಸೂರ್ಯಗ್ರಹದ್ದು, ಅದರದ್ದು ಚಂದ್ರಗ್ರಹ, ಅದರ ಮಾಹಿತಿ ಕೊಟ್ಟಿರ್ತಾರೆ. ಅದಕ್ಕೆ ಪೂಜೆಗೆ ಏನೇನು ಮಾಡಬೇಕು, ಹೇಗೆ ತುಂಬ ಅಲಂಕಾರವಾಗಿ ಚಂದ ಮಾಡಿ ಅನುಕೂಲ ಮಾಡಿ ಎಲ್ಲರಿಗೂ ನೋಡುವಂಥದ್ದು ಮಾಡಿದ್ದಾರೆ. ನಂತರ ಮಂಗಳ ಗ್ರಹ, ಹೀಗೆ ಮುಂದೆ ಹೋಗ್ತಾ ಒಂದೊಂದು ಒಂದೊಂದು ಗ್ರಹಗಳು ಕೂಡ ತಮಗೆಲ್ಲರಿಗೂ ನೋಡ ಸಿಗ್ತವೆ. ಇಲ್ಲಿ ಬಂದು ಎಲ್ಲರೂ ತಮ್ಮ ಪೂಜೆ ಮಾಡಿ ಹರಕೆ ಹಚ್ಕೊಂಡು ಅವರ ಬೇಡಿಕೆಗಳನ್ನ ಈಡೇರಿಸುವಂತೆ ಕೇಳ್ಕೊಂಡು ಹೋಗ್ತಾರೆ. ಇದು ಬುಧ ಗ್ರಹ. ಬುಧ ಗ್ರಹದಲ್ಲಿ ಅದರದ್ದು ಏನು ವಿಶೇಷತೆ ಇದೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಇದೆಲ್ಲವೂ ಸಮಯ ನಿಗದಿ ಮಾಡಿಕೊಂಡು ಸ್ವಲ್ಪ ಸಮಯ ತಗೊಂಡು ಬಂದು ಒಂದು ಕುಟುಂಬ ಎಲ್ಲವೂ ಬಂದು ಇಲ್ಲಿ ವಿಸಿಟ್ ಮಾಡಿ ಇದರದ್ದೇ ಆದಂಥ ಒಂದು ವಿಶೇಷತೆ ಇದೆ. ಅದನ್ನು ನೋಡಿಕೊಂಡು ಭಕ್ತಿಯಿಂದ ಎಲ್ಲರಿಗೂ ಇದನ್ನು ಮಾಡಿ ಹೋಗುವಂಥದ್ದು. ಇದು ಗುರುಗ್ರಹ. ಗುರುಗ್ರಹದ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಅದಕ್ಕೂ ಅನುಕೂಲ ಆಗುವಂಗೆಲ್ಲವೂ ನೋಡಿ ಪೂಜೆ ಮಾಡಿ ಹೋಗುವಂಥದ್ದು.
ಅಂದರೆ ಆ ಗ್ರಹದ ಬಗ್ಗೆ ಮಾಹಿತಿ ಇರುತ್ತೆ, ಮತ್ತು ಅಲ್ಲೇನು ಮಂತ್ರ ಪಠಣೆ ಮಾಡಬೇಕು, ಅದನ್ನು ಪೂಜೆ ಏನು ಮಾಡಬೇಕು, ಹೇಗೆ ಎಂತ ಅಂತ ಎಲ್ಲವನ್ನೂ ಕೂಡ ಸುವಿಸ್ತಾರವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತುಂಬ ಒಳ್ಳೆಯ ಮಾಹಿತಿ ಅನ್ನಿಸ್ತು ನನಗೆ. ಅದನ್ನು ತಮಗೂ ಹೇಳೋಣ ಅಂತ ಹೇಳಿದ್ವಿ. ಇದು ಶುಕ್ರ ಮಂತ್ರ, ಶುಕ್ರ ಗ್ರಹ ಮಾಡೋದು. ಇಲ್ಲಿಂದ ಶುಕ್ರ ಆದಮೇಲೆ ಶನಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಇಲ್ಲಿ ಎಂಟ್ರೆನ್ಸು. ಅಂದರೆ ಇವಿಷ್ಟೆಲ್ಲ ಗ್ರಹಗಳನ್ನ ಮುಗಿಸ್ಕೊಂಡು ಶನಿ ದೇವರ ದರ್ಶನಕ್ಕೆ ಹೋಗುವಾಗ ಇಲ್ಲಿ ನೋಡಿ, ಇದು ಪ್ರಮುಖ ಮುಂಭಾಗ, ದೇವಸ್ಥಾನದ ಮುಂಭಾಗ, ಶನಿ ಮಹಾತ್ಮ ದೇವಸ್ಥಾನದ ಮುಂಭಾಗ. ಇಲ್ಲಿ ಒಳಗಡೆ ಹೋಗಿ ನಿಮಗೆ ನಿಮ್ಮ ಇಷ್ಟಾರ್ಥದ ಇಲ್ಲೆಲ್ಲ ಕ್ಯೂ ಗ್ಯೂ ಇರುತ್ತೆ. ಅನುಕೂಲ ಅಂದರೆ ಇವತ್ತು ನಾವು ಹೋಗಿದ್ದು ಅಮಾವಾಸ್ಯೆ ದಿವಸ, ಅದು ದೀಪಾವಳಿ ಅಮಾವಾಸ್ಯೆ ದಿವಸ ಹೋಗಿದ್ವಿ. ಇಲ್ಲಿ ಹೋಗಿ ಪೂಜೆ ಮಾಡಿ ಒಂದು ನಮ್ಮ ಭಕ್ತಿಯಿಂದ ಬೇಡಿಕೊಂಡು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸಿಯಪ್ಪ ಅಂತ ಹೇಳಿ ಶನಿಮಹಾತ್ಮನಲ್ಲಿ ಕೈ ಮುಗಿದು, ಅವರಿಗೆ ಕೆಲವರೆಲ್ಲ ಈ ಎಣ್ಣೆ ನೈವೇದ್ಯ ಕೊಡುವಂಥದ್ದು ಅಥವಾ ಎಣ್ಣೆ ಇದನ್ನು ಮಾಡ್ತಕ್ಕಂಥದ್ದು, ದೀಪ ಹಚ್ತಕ್ಕಂಥದ್ದು, ಬೇರೆ ಬೇರೆ ಥರ ತರೇವಾರಿ ಭಕ್ತಿಗಳನ್ನು ಅಲ್ಲಿ ಅವರವ್ರು ತೋರಿಸ್ತಾರೆ. ನಾವು ಹೋದ್ವಿ, ನಾವು ಹೋಗಿ ನಮಸ್ಕಾರ ಮಾಡಿ ಶನಿಮಹಾತ್ಮ ಹತ್ರ ಆಶೀರ್ವಾದ ತಗೊಂಡು ಹಾಗೆ ಅಲ್ಲಿ ಇದನ್ನಾದಮೇಲೆ ನಾವು ಒಂದು ಇದಕ್ಕೆ ಹೋಗ್ತೇವೆ. ಇಲ್ಲಿ ಇದನ್ನೆಲ್ಲ ಮಾಡ್ತಕ್ಕಂಥ ಗುರೂಜಿ ಧರ್ಮದರ್ಶಿಗಳಿರ್ತಾರೆ. ಇವರೇ ಧನಂಜಯ ಗುರೂಜಿ ಅಂತ. ಈ ಆಂಜನೇಯ ಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿಯ
ಇವತ್ತಿನ ದಿನ ದೀಪಾವಳಿ ಹಬ್ಬದ ಸಡಗರ. ಜೀವನದಲ್ಲಿ ರೈತಾಪಿ ಕುಟುಂಬದವರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು, ನೆಮ್ಮದಿಯನ್ನು ಕೊಟ್ಟು, ಯಶಸ್ಸನ್ನು ಕೊಟ್ಟು, ಧೈರ್ಯವನ್ನು ಕೊಟ್ಟು, ಶಕ್ತಿಯನ್ನು ಕೊಟ್ಟು ಆ ಪರಮಾತ್ಮನಿಗೆ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ. ಶಿವನನ್ನು ನೆನೆದರೆ ಶಿಕ್ಷೆ ಇಲ್ಲ, ಬ್ರಹ್ಮನನ್ನು ನೆನೆದರೆ ಬಂಧನವಿಲ್ಲ, ವಿನಾಯಕನನ್ನು ನೆನೆದರೆ ವಿನಾಶವಿಲ್ಲ, ವಿಷ್ಣುವನ್ನು ನೆನೆದರೆ ವಿಷವಿಲ್ಲ, ಶಿವನನ್ನು ನೆನೆದರೆ ಶಿಕ್ಷೆ ಇಲ್ಲ, ಗೋವಿಂದನ ನೆನೆದರೆ ಗೊಂದಲಗಳಿಲ್ಲ, ನಾರಾಯಣನ ನೆನೆದರೆ ನರಕವಿಲ್ಲ. ಇವತ್ತು ನರಕ ಚತುರ್ದಶಿ. ಎಲ್ಲ ನರಮಾನವರಿಗೆ ಹಿಡಿದಿರುವಂಥ ನರಕ ಯೋಜನೆಗಳೆಲ್ಲವೂ ಸಹ ದೂರವಾಗಿ ಆ ದೀಪ ಹೆಂಗೆ ಬೆಳಗ್ತದೆ, ಅವ್ರ ಮನೆ ಬೆಳಕಾಗಲಿ ಎಂಬುದಕ್ಕೋಸ್ಕರ ನಾಡಿನ ಜನತೆಗೆ ವಿಶೇಷವಾಗಿ ನಾನು ಮನವಿ ಸಲ್ಲಿಸ್ತಾ ಇದ್ದೀನಿ. ಶ್ರೀರಸ್ತು, ಶುಭಮಸ್ತು, ಜೈ ಶ್ರೀರಾಮ್.
ಗುರೂಜಿಗಳನ್ನು ಭೇಟಿಯಾಗಿ ನಂತರ ಮತ್ತೆ ನಾವು ಈ ಗ್ರಹಗಳನ್ನ ನೋಡ್ಕೊಂಡು ಬಂದ್ವಿ. ಶನಿ ಗ್ರಹದ್ದು ಅದರದ್ದು ಮಾಹಿತಿ ಅದನ್ನೆಲ್ಲ ಮುಗಿಸ್ಕೊಂಡು ಮುಂಚೆ ಗುರುಗಳ ಹತ್ರ ನಾವು ಕೂಡ ಮಾಹಿತಿ ಕೇಳಿದ್ವಿ. ಅಂದರೆ ನಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದಾವಂತ ಗುರುಗಳಿಗೆ ನಾವು ಸುಮಾರು ಒಂದು 10 ನಿಮಿಷ ಅಲ್ಲಿದ್ವಿ. ನಮ್ಮ 7-8 ಕಷ್ಟಗಳನ್ನು ಅವರೇ ಪಟ್ಟಿ ಮಾಡಿ ನಮಗೇ ಗೊತ್ತಿಲ್ದಂಗೆ ಅವ್ರು ಹೇಳಿದರು. ಅದು ನಮಗೆ ಆಶ್ಚರ್ಯ, ಮಗದ ಆಶ್ಚರ್ಯ ಕೂಡ. ಇದು ರಾಹು ಗ್ರಹ.
ಇಲ್ಲಿ ರಾಹು ಮಂತ್ರ ಅಂದರೆ ಆ ಗ್ರಹಕ್ಕೆ ಏನೇನು ಇದನ್ನು ಮಾಡಬೇಕು ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಭಕ್ತಾದಿಗಳು ತಾವು ಅವರೆಲ್ಲ ಬಂದು ತುಲಾಭಾರ ಮಾಡುವಂಥ ಒಂದು ಇದನ್ನಿರುತ್ತೆ, ಕಾರ್ಯ ಇರುತ್ತೆ. ಯಾರು ಇಷ್ಟನೋ ಅವ್ರು ಮಾಡ್ತಾರೆ. ಇನ್ನಿಂತರ ಇಲ್ಲಿ ಕೇತು ಗ್ರಹ, ಇದೊಂದು ದೇವಸ್ಥಾನ ಇಲ್ಲಿಗೆ. ಇದೆಲ್ಲ ಮುಗಿದ ಮೇಲೆ ಇಲ್ಲಿ ಈ ಪ್ರಾಣ ಆಂಜನೇಯ ಸ್ವಾಮಿ ಮುಖ್ಯ ದೇವಸ್ಥಾನ ಅಂದರೆ ಇಲ್ಲಿ ಇರ್ತಕ್ಕಂಥದ್ದು ಈ ದಂಪತಿ ಆಂಜನೇಯ ಸ್ವಾಮೀಜಿ ದಂಪತಿ ಅಂತ ಇಲ್ಲಿ ದೇವಸ್ಥಾನ ಇರೋದು. ಅದರ ಬಗ್ಗೆ ಮಾಹಿತಿ ಕೊಟ್ಟು ಅದು ಪೂಜೆ ಪುನಸ್ಕಾರ ಅದೆಲ್ಲ ಆಗ್ತಾ ಇರ್ತದೆ, ಇಲ್ಲಿಗೆ ನಡೆಸ್ತಾ ಇರ್ತಾರೆ. ಒಟ್ಟಾರೆಯಾಗಿ ಭಕ್ತಾದಿಗಳು ಇಡೀ ದೇವಸ್ಥಾನ ಈ ಇದನ್ನು ಈ ಪ್ರಿಮಿಸಿಸ್ ಮಠ ಮತ್ತು ಆಶ್ರಮ ಏನಂತೀರಿ ಇದಕ್ಕೆ, ಇದೆಲ್ಲವೂ ಕೂಡ ತುಂಬ ಅದ್ಭುತವಾಗಿ ನಡೆಸ್ತಂತಕ್ಕಂಥದ್ದು. ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂದರೆ ಕೆಳಗಡೆ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಮೇಲೆ ಮೂರ್ತಿ ವಿಗ್ರಹ ನೋಡ್ತಕ್ಕಂಥದ್ದು. ಈ ಪ್ರಾಣದೇವರು ಅಂತಾರೆ ಇದಕ್ಕೆ. ಇಲ್ಲಿ ಎಲ್ಲರೂ ಮಂಗಳಾರತಿ, ಪೂಜೆ, ಅರ್ಚನೆ ಎಲ್ಲ ಮಾಡ್ತಾ ಇಲ್ಲಿ ಒಬ್ಬರು ಆಚಾರ್ಯರು ಇರ್ತಾರೆ, ಪೂಜಾರಿಗಳಿರ್ತಾರೆ. ಪೂಜೆ ಮಾಡೋ ಮೂಲಕ ದೇವರಿಗೆ ಅವ್ರಿಗೆ ಇಷ್ಟಾರ್ಥಗಳನ್ನ, ಇಲ್ಲಿ ಮಕ್ಕಳಿಗೆ ಇದು ಆಗೋದಾಗಲಿ ಏನೋ ಈ ಹೆದರಿಕೆ ಬೆದರಿಕೆ ಅಂತ ಇರ್ತದೆ, ಅವರಿಗೆ ತಾಯ್ತ ಕಟ್ಟೋದು ಅಂದರೆ ದಾರ ಕಟ್ತಾರೆ. ಆಂಜನೇಯ ಒಂದು ಶಕ್ತಿ, ಬಜರಂಗ ಇದು ಬಜರಂಗಿ ಧೈರ್ಯ ಬರಲಿ ಅನ್ನೋ ಇದಕ್ಕೆ ಅಲ್ಲಿ ಫೋಟೋಸ್, ದೇವರ ಮೂರ್ತಿ ಫೋಟೋಗಳನ್ನ ತೊಗೊಂಡ್ರೆ ಅವ್ರು ಹೋಗಿ ದೇವರಿಗೆ ಮುಟ್ಟಿಸಿ ಆ ದೇವ್ರದ ಆಶೀರ್ವಾದ ಅಲ್ಲಿ ಇರಲಿ ಅಂಥೇಳಿ ಕೊಡುವಂಥದ್ದನ್ನು ಇರುತ್ತೆ ಅವ್ರಿಗೆ. ಆಮೇಲೆ ಅದನ್ನು ಮುಖ್ಯ ದೇವರಿಗೆ ಅಂದರೆ ಆಂಜನೇಯ ಸ್ವಾಮಿಯ ಪಾದಾರವಿಂದಗಳಲ್ಲಿಟ್ಟು ಅದಕ್ಕೆ ಅದರದ್ದು ಶಕ್ತಿ ತುಂಬಿ ಕೊಡುವಂಥದ್ದು. ಅಂದರೆ ಭಕ್ತಿ ಇರಲಿ ದೇವರಿಗೆ ಎಲ್ಲ ಅಂತ, ಅವರು ಒಳ್ಳೆಯದಾಗಲಿ ಎಲ್ಲರಿಗೂ ನಿಮಗೆ ಅಂತ ಹರಸಿ ಭಕ್ತಾದಿಗಳು ಕೊಡ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಮಕ್ಕಳಿಗೆ ಈ ಹೆದರಿಕೆ ಬೆದರಿಕೆ ಅಂತಾರೆ ಇಂಥವ್ರು ಇದ್ದರೆ ಇದು ನೋಡಿ, ಇದು ಕಟ್ತಾರೆ, ದಾರ ಕಟ್ತಾರೆ ಒಂದು ಆಂಜನೇಯ ಸ್ವಾಮಿದೊಂದು ಧೈರ್ಯ ಬರಲಿ ಅವನಿಗೆ ಅಂತ ಹಟಕ್ ಅಂತ ಹೊಡೆದು ಇಲ್ಲಿ ಆಯಾ ಭಕ್ತಾದಿಗಳು ಅವರವ್ರಿಗೆ ಇಷ್ಟವಾದಂಥ ಬೇಡಿಕೆಗಳನ್ನ ಬೇಡಿಕೊಂಡು ಒಳ್ಳೆಯದಾಗಲಿ ಎಲ್ಲ ಅಂಥೇಳಿ ಮುಂದೆ ಹೋಗ್ತಕ್ಕಂಥದ್ದು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ದೇವರು ಇದು ನೋಡಿ, ಆಂಜನೇಯ ಸ್ವಾಮಿ ಪಂಚಮುಖಿ ಆಂಜನೇಯ ಸ್ವಾಮಿ ಮುಖ್ಯ ವಿಗ್ರಹ ಅಂದರೆ ಪ್ರಾಣವಾಯು ವಿಗ್ರಹ ಇದು.
ಇಲ್ಲಿ ದರ್ಶನ ತಗೊಂಡೆಲ್ಲರೂ ಹಾಗೆ ಮೇಲ್ಗಡೆ ಹೋಗಿ, ಅಂದರೆ ಇದನ್ನು ಆಂಜನೇಯ ಸ್ವಾಮಿಯ ಇದು ದೇವಸ್ಥಾನ, ಫುಲ್ಲೆಲ್ಲ ದೇವಸ್ಥಾನ ಇಲ್ಲಿ. ಇದು ಎಲ್ಲ ಪ್ರಸಾದ ಇರುತ್ತೆ ಅವ್ರಿಗೆ, ಅವ್ರ ದೇವಸ್ಥಾನದಲ್ಲಿ ಮಾಡಿರ್ತಕ್ಕಂಥ ವಿಶಿಷ್ಟವಾದ ಪ್ರಸಾದಗಳು, ಗಂಧ ಅದು ಇದು ಇರುತ್ತೆ. ಎಲ್ಲವೂ ಎಲ್ಲವೂ ಅವರವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಅವರು ತೊಗೊಂಡು ಹೋಗುವಂಥದ್ದು. ಭಾಳ ವೈಶಿಷ್ಟ್ಯಪೂರ್ಣವಾಗಿ ವಿಶಿಷ್ಟವಾಗಿ ಮಾಡಿರ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳ ಅಂತ, ಅಂದರೆ ಭಕ್ತಿಯಿಂದ ನೋಡ್ತಕ್ಕಂಥ ಸ್ಥಳ ಇದು. ಈ ವ್ಯವಸ್ಥೆ ಇಲ್ಲಿ ಧನಂಜಯ ಗುರೂಜಿ ಶ್ರಮ ತುಂಬ ದೊಡ್ಡದು. ಅವರು ಇದೊಂದು ಕ್ಷೇತ್ರ ಮಾಡಿ ಇಲ್ಲೆಲ್ಲರನ್ನೂ ಸೇರಿಸುವಂಥದ್ದು, ಬಂದು ಹೋಗುವಂಥದ್ದು. ಆಮೇಲೆ ಭಕ್ತಿಯಿಂದ ಆಂಜನೇಯ ಸ್ವಾಮಿಯ ಭಕ್ತರು ಇಡೀ ದೇಶದಾದ್ಯಂತ ಇರ್ತಕ್ಕಂಥವರೆಲ್ಲರೂ ಬಂದು ಇಲ್ಲಿ ಹಿಂದೆ ಸುಮಾರು ದಿವಸಗಳನ್ನ ಇದು ಕಷ್ಟ ಬಿದ್ದು ಕಟ್ಟಿರ್ತಕ್ಕಂಥದ್ದು. ಅದು ಒಂದು ದಿವ್ಸಕ್ಕೆ ಎರಡು ದಿವ್ಸಕ್ಕೆ ಆಗುವಂಥದ್ದಲ್ಲ. ಸುಮಾರು ಒಂದು 6ರಿಂದ 7 ವರ್ಷ ಶ್ರಮಪಟ್ಟು ಈ ಕ್ಷೇತ್ರನ ನಿರ್ಮಾಣ ಮಾಡಿ ಇಲ್ಲೆಲ್ಲ ಭಕ್ತಿಗೆ ಬರ್ತಕ್ಕಂಥದ್ದು. ನೋಡಿ, ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಾದುಕೆಗಳು, ಅಂದರೆ ಪಾದದಿಂದ ಹಿಡಿದು ಮುಡಿಯವರೆಗೂ ಕೂಡ ಇಲ್ಲಿ ನೋಡುವಂಥ ಸಿಗಬೇಕಾದಂಥ ವ್ಯವಸ್ಥೆ, ಭಕ್ತಿ ನಿಮ್ಗೆ ಅದೊಂದು ವಿಶಿಷ್ಟವಾಗಿಯೇ ಇರುತ್ತೆ. ಎಲ್ಲ ನೋಡೋಕ್ಕೆ ಅಲ್ಲಿ ಬರಬೇಕು. ಈ ಸಮಯ ಏನು ಅಂದರೆ ಎಲ್ಲರಿಗೂ. ಆಮೇಲೆ ಈ ಗುರೂಜಿಗಳು ಎಲ್ಲರ ಕಷ್ಟಗಳನ್ನು ಆಲಿಸ್ತಾರೆ. ಅವರು ಒಂದು 10-15 ನಿಮಿಷ ಅವ್ರ ಹತ್ರ ಕೂತಾಗ ನಾವು ಅವರೇ ನಮ್ಮ ಕಷ್ಟಗಳನ್ನು ಲಿಸ್ಟ್ ಮಾಡಿ ಹೇಳ್ತಾರೆ, ಅದಕ್ಕೆ ಪರಿಹಾರನೂ ಹೇಳ್ತಾರೆ. ಆಮೇಲೆ ಭಕ್ತಿಯಿಂದ ಅವರು ಹೇಳೋದು, ಭಕ್ತಿಯಿಂದ ನೀವು ದುಡಿದು ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ. ಆಮೇಲೆ ಒಂದು ಸ್ವಲ್ಪ ಭಕ್ತಿಗೆ ಸಮಯ ಕೊಡಿ, ದೇವರಿಗೆ ಸಮಯ ಕೊಡಿ. ಎಲ್ಲವೂ ಈ ಕಲಿಯುಗದಲ್ಲಿ ಮೊಬೈಲು ಈ ಟೆಕ್ನಾಲಜಿ ಇದರಲ್ಲಿ ಭಕ್ತಿಗೂ ಒಂದು ಪ್ರಾಧಾನ್ಯವಾಗಿ ಟೈಮ್ ಕೊಡಿ ಅಂತ ಹೇಳೋದು ಅವರು. ಆಮೇಲೆ ಇಲ್ಲಿ ಈ ಮಠದ ಆವರಣದಲ್ಲಿ ಹಲವಾರು ಶಿಬಿರಗಳನ್ನ ಮಾಡ್ತಾರೆ, ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆಮೇಲೆ ರೈತರಿಗೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಇನ್ನೊಂದು ಏನಂದರೆ ಗೋಶಾಲೆ ಇದೆ. ಇಲ್ಲಿ ಗೋಶಾಲೆನೂ ನಡೆಸ್ತಾರೆ. ಬಂದಿರೋರಿಗೆಲ್ಲರಿಗೂ ಅನ್ನ ಸಂತರ್ಪಣೆ, ಗೋಶಾಲೆ, ವಸತಿ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲವೂ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನೂ ಇದು ಬೆಳೀತಾ ಇದೆ, ತುಂಬ ಬೆಳೀತಾ ಇದೆ. ಬೆಳೀಲಿ, ಎಲ್ಲ ಭಕ್ತರು ಕೂಡ ಇಲ್ಲಿ ಬಂದು ಅವರವರ ಕಷ್ಟ ಕಾರ್ಪಣ್ಯಗಳನ್ನ ತೀರಿಸಿಕೊಂಡು ಹೋಗಲಿ. ಆಮೇಲೆ ಇಲ್ಲಿ ಸುಮಾರು ದಿನಗಳಿಂದ ಜನ ಎಲ್ಲ ಇತ್ತೀಚೆಗೆ ಈ ಆಂಜನೇಯ ಸ್ವಾಮಿ ಭಕ್ತರೆಲ್ಲರೂ ಕೂಡ ಸಾಕಷ್ಟು ಜನ ಬರ್ತಾರೆ. ನಿಮ್ಗೆ ಆವಾಗಲೇ ನೋಡಿದ್ರೆ ಆರಂಭದಲ್ಲಿ ಪಾರ್ಕಿಂಗ್ ಎಲ್ಲ ತೋರಿಸಿದ್ವಿ, ಗಾಡಿ ಪಾರ್ಕಿಂಗ್ ಸಿಕ್ಕಾಪಟ್ಟೆ ಇರ್ತಿತ್ತು. ಇಲ್ಲಿ ಈ ಆಶ್ರಮದ ಸಂಪರ್ಕದ ನಂಬರ್ ಇದು 9739466.
ಇದು ಗೋಶಾಲೆ. ನಿಮ್ಗಾಗಲೇ ಹೇಳಿದೆ ನಾನು, ಇಲ್ಲಿ ಗೋಶಾಲೆ ಇದೆ ಅಂತ. ಹಲವಾರು ಗೋಗಳಿದ್ದಾವೆ. ಅದಕ್ಕೆ ಆಹಾರ ಅನ್ನ ನೀಡಿ ಅವೆಲ್ಲವನ್ನು ಸಾಕ್ತಾ ಇದ್ದಾರೆ, ಸಲುತ್ತಾ ಇದ್ದಾರೆ. ಇಲ್ಲಿ ಪ್ರಸಾದದ ವ್ಯವಸ್ಥೆಯೂ ತುಂಬ ಚೆನ್ನಾಗಿದೆ, ವಸತಿ ವ್ಯವಸ್ಥೆಯೂ ಇದೆ, ಎಲ್ಲವೂ ಅನುಕೂಲಕರವಾಗಿದೆ. ಬೆಂಗಳೂರಿಂದ ಸುಮಾರೊಂದು 70 ಕಿಲೋಮೀಟ್ರ್, 1.5 ಗಂಟೆ ನಿಮಗೆ ಹೋಗೋಕ್ಕೆ ಬರೋಕ್ಕೆ ಏನು ತುಂಬ ಅನುಕೂಲ ಇದೆ. ಒಂದು ಅರ್ಧ ದಿವಸ ಸಮಯ ಮಾಡಿಕೊಂಡು ಇಲ್ಲಿ ಅನುಕೂಲಸ್ಥವಾಗಿ ಹೋಗಿ ಬರಬೇಕು. ಅರ್ಜೆಂಟ್ ಹೋಗಿ ಅರ್ಜೆಂಟ್ ಬರೋದಲ್ಲ, ಭಕ್ತಿಯಿಂದ ಹೋಗಿ ಅಲ್ಲೊಂದು ಅರ್ಧ ಗಂಟೆ ಒಂದು ಗಂಟೆ ಇದ್ದು ಎಲ್ಲವೂ ನೋಡಿ ವಿಶಾಲ ಮನೋಭಾವದಿಂದ ಒಳ್ಳೆಯದಾಗತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ದೀಪಾವಳಿ ಹಬ್ಬ ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ತರಲಿ ಅಂತ ಹೇಳಿ ಪ್ರೀತಿಯಿಂದ ಶುಭ ಹಾರೈಸ್ತೇವೆ. ಈ ಒಂದು ದಿನ ನಾವು ನಮ್ಮ ಕುಟುಂಬ ಎಲ್ಲ ಹೋಗಿ ಬಂದ್ವಿ. ಇಲ್ಲಿಂದ ನಿಮಗೆ ಹೋಗೋಕ್ಕೆ ಈಸಿ ಇದೆ, ಬರೋಕ್ಕೆ ಈಸಿ ಇದೆ, ಗಾಡಿಗಳಿದ್ದಾವೆ. ಅಲ್ಲಿಂದನೂ ರಿಕ್ಷಾಗಳಿದೆ, ಮೇನ್ ರೋಡಿಂದನೂ ಹೋಗೋಕ್ಕೆ ರಿಕ್ಷಾಗಳಿದೆ ಬರಲಿಕ್ಕೆ. ಇಲ್ಲ ಕಾರ್ಗಳಿದ್ರೆ ಕಾರ್ ತೊಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಒಂದು ಸಲ ಹೋಗಿ ಬರ್ತಕ್ಕಂಥ ಪವಿತ್ರ ಕ್ಷೇತ್ರ ಅಂತ ನಮ್ಮ ಭಾವನೆ. ಒಳ್ಳೆಯದಾಗಲಿ. ಜೈ ಆಂಜನೇಯ.
ನಿಮ್ಮ ಗಡಿನುಡಿ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.